ಈಗ ಅವ್ರದ್ದು ಮಾತ್ರೆ ಎಲ್ಲ ಸ್ಟಾಪ್ ಆಗಿದೆ. 126 ಇದೆ sir.
Before food.
Before food. Without medications 130 ಒಳಗಿದ್ರೆ ನಾರ್ಮಲೇ ಸರ್.
ಅಣ್ಣ ಫುಲ್ ಫೈನ್ ಈಗ. ಏಯ್ ಸೂಪರ್ ಸರ್.
ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟು ಅಂದರೆ ಒಂದ್ಸತಿ ಶುಗರ್ ವಾಸ ಆಗಿದೆ ಮತ್ತೆ ವಾಪಸ್ ಬರಲ್ಲ ಅಂತ ಈ ಕಾರಣಕ್ಕೆ ನಾನು ಹೇಳೋದು.
ನಿಮಗೆ ಗೊತ್ತಾಗುತ್ತೆ ಆಮೇಲೆ ರಿಸಲ್ಟ್ ಇದೆ ಅನ್ನೋದು. ನಾನೇ ಸಾಕ್ಷಿ ಚೆನ್ನಾಗಾಗಿರೋದಕ್ಕೆ. ಅಂದರೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಯಾರೇ ಬರ್ತಾರಲ್ಲ ಇಲ್ಲಿಗೆ, ಸೊ ಒಳ್ಳೆ ಪಾಸಿಟಿವ್ ಮೈಂಡಿಂದ ಬರಲಿ ಅಂತ ನಾನು ಹೇಳ್ತೀನಿ. ಯಾಕಂದರೆ so thoughts are nothing but energy. ಒಳ್ಳೆ ಥಾಟ್ಸಿಂದ ಬಂದರೆ ಇಮಿಡಿಯೇಟಾಗಿ ರಿಸಲ್ಟ್ ಸಿಗುತ್ತೆ.
ನಂದು ಗುರುಪ್ರಕಾಶ್ ಮಡ್ಡಿ ಅಂತ ಹೇಳ್ರಿ, ಹುಬ್ಳಿ ರೀ.
ಯಾವ ಊರಿನವರು?
ನಮ್ಮದು ಬಿಸ್ನೆಸ್ HP gas dealer. ನಮಗೆ ಸಮಸ್ಯೆ ಸೈನಸೈಟಿಸ್ ಐತ್ರಿ.
ಸೈನಸೈಟಿಸ್ ಸರ್ ಅಂತ ಹೇಳಿದ್ರೆ ಅದು ಶೀನೋದು ಸರ್, ಡಸ್ಟ್ ಅಲರ್ಜಿ.
ಸೈನಸೈಟಿಸ್ ಸೀನು
ಸ್ವಲ್ಪ ಧೂಳು ಬಂದರೂ ಆಗೋದು ಶೀನೋದು, ಮತ್ತು ಬೆಳಗ್ಗೆ ಎದ್ದಾಗ ಮೂಗಲ್ಲಿ ನೀರು ಸೋರುವಂಥದ್ದು, ಮತ್ತು ಸಣ್ಣ ಸಣ್ಣ ಅಂದರೆ ಸ್ವಲ್ಪ ವೆದರ್ ಚೇಂಜ್ ಆಗೋಂಗಿಲ್ಲ, ಕಂಟಿನ್ಯೂ ಒಂದ್ಸತಿ ಶೀನಕ್ಕೆ ಶುರು ಮಾಡಿದ್ರೆ 5-6 ಸತಿ ಕಂಟಿನ್ಯೂಸ್ ಶೀನೋದು, ಇದನ್ನು ಸೈನಸೈಟಿಸ್ ಅಂತ ಹೇಳ್ತೀವಿ. ಸೊ ಆ ಒಂದು ಸಮಸ್ಯೆ
ಭಾಳ ಸೈನಸೈಟಿಸ್ ಭಾಳ ಇದು ರೀ ಅದು. ಕ್ಲೈಮೇಟ್ ಚೇಂಜ್ ಆಯ್ತಂದ್ರೆ ಭಾಳ ಅವ್ರಿಗೆ ಆದವ್ರಿಗೆ ಗೊತ್ತದು. ಉಸಿರಾಟ್ಸ್ ಪ್ರಾಬ್ಲಮ್ಮು, ಡಸ್ಟ್ ಅಲರ್ಜಿ, ಡಸ್ಟ್ ಆಯಿತು ಕ್ಲೈಮೇಟ್ ಚೇಂಜ್ ಆಯ್ತಂದ್ರೆ ನೆಗಡಿ ಸ್ಟಾರ್ಟರ್ ರೀ ನೆಗಡಿ.
ಹಿಂಸೆ.
ಹಾಂ, ಭಾಳ ಹಿಂಸೆ ರೀ. ನನಗೆ ಈಗ 54 ಏಜ್, 20 ವರ್ಷಕ್ಕೆ ಬಂದೈತೆ ನನಗೆ
20ನೇ ವಯಸ್ಸಿಗೆ ಸೈನಸ್ ಬಂದಿದೆ ಅವರು.
ಸೈನಸೈಟಿಸ್.
20ನೇ ವಯಸ್ಸಿಗೆ, ವೆರಿ ಯಂಗ್.
ಹಾಂ ಹಾಂ
ಹಾಂ,
ನಾವು ಅಂತೀವಲ್ಲ ಕಲ್ತಿಂದ ಕರಗಿಸೋ ಏಜು.
ಹಾಂ, ಆವಾಗ ಬಂದಿದೆ.
ಆವಾಗಲೇ ಬಂದಿದೆ.
ಒಟ್ಟು ನಾವು ಎಷ್ಟು ಮೆಡಿಕಲ್ ಎಲ್ಲ ಹೋದರೂ ಉಪಯೋಗ ಇಲ್ಲ, ಆಗಿನ ಪೂರ್ತಿ ಕಷ್ಟ ಅದು ಮೆಡಿಸಿನ್.
ಹ್ಞೂ
ಇದು ಭಾಳ ಎಫೆಕ್ಟಿವ್ ಐತ್ರಿ ಏಕ್ದಮ್.
ಹ್ಞೂ
ಈಗ ಸೈನಸೈಟಿಸ್ ಬಂದೇ ಇಲ್ಲ ನಂಗೆ.
ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
ಕ್ಲೈಮೇಟ್ ಹಾಂ ಟ್ರ್ಯಾಕ್.
ಇವ್ರ ಬಗ್ಗೆ ಹೆಂಗೆ ಗೊತ್ತಾಯ್ತು?
ನನಗೆ ನಮ್ಮ ಅಕ್ಕಾರ ಬರ್ತಾರೆ ಇಲ್ಲಿ, ಭದ್ರಮ್ಮ ಅಂತೆ, ನೀಲಕ್ಕ ಮಿರ್ಜಿ ಅಂತೆ, ಮೇಡಮ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಕೆ ಹೇಳಿದ್ಲು ನನಗೆ, ಇಲ್ಲ ಚೆನ್ನಾಗೈತಿ. ಅದಕ್ಕಿದು 20 ವರ್ಷ BP tablet ತೊಗೊಂಡಿದ್ಲು, ಈಗ ಬಿಟ್ಟಿದ್ದಾಳೆ,
ಹ್ಞೂ ಹ್ಞೂ ಇಲ್ಲಿಗೆ ಬಂದು,
ಇಲ್ಲಿ ಬಂದು ಬಿಟ್ಟಿದ್ದಾಳೆ. 20 ವರ್ಷ BP ಗುಳಿಗೆ ತೊಗೊಂಡಿದ್ದು, ಶುಗರ್ ಗುಳಿಗೆ ಒಂದು ಗುಳಿಗೆ ತೊಗೊಳಲ್ಲ ಈಗ, ನಾರ್ಮಲ್.
ಇಲ್ಲಿಗೆ ಬಂದಮೇಲೆ ಬಿಟ್ಬಿಟ್ರು ಮಾತ್ರೆ, ನಾರ್ಮಲ್ ಆಗೋಯ್ತು.
ಒಂದು ಸಲ BP ಬಂದ್ರೆ ಗುಳಿಗೆ ತೊಗೊಳೋದು ಬಿಡಂಗಿಲ್ಲ ಅಂತ ಹೇಳ್ತಾರೆ ಡಾಕ್ಟ್ರ್. ಈಗ ಇದಕ್ಕೆ ಮೆಡಿಕಲ್ಗೆ ವಿಚಿತ್ರ ಆಗೈತೆ. ನಾನು ಒಂದು ಗುಳಿಗೆ ತೊಗೊಂಡಿಲ್ಲ ಈಗ
ವಾವ್, ನಿಮ್ಮ ಸಿಸ್ಟ್ರು.
ನಮ್ಮ ಸಿಸ್ಟರ್ಗೆ.
ಹಾಂ
ಹಂಗಾಗಿ ಹಿಂಗೈತೆ ಅಂತ ಸೈನಸೈಟಿಸ್ಗೆ ಸರ್ ಒಂದು ಸೆಷನ್ ಇದ್ರದ್ದು ಒಂದು ಪ್ಯಾಕೇಜ್ ಒಳಗೆ ಮುಗಿದು ಬಿಡ್ತೈತೆ ನಿಮ್ದು, ನೆಕ್ಸ್ಟ್ ಪ್ಯಾಕೇಜ್ ಏನು ಬೇಡ, ಆರಾಮಾಕ್ಕೀರಿ ಅಂತ ಇವ್ರು ಹೇಳಿದ್ರು.
ಹ್ಞೂ ಬಂದ್ರಿ. ಎಷ್ಟು ದಿನ ಆಯ್ತು ಬಂದು?
ಈಗ ನಂದು 2 ತಿಂಗಳಾಗಿರ್ಬೇಕು ರೀ, 2 ತಿಂಗಳಾಗೈತಿ ಈಗ.
2 ತಿಂಗಳು.
ಹ್ಞೂ ಹ್ಞೂ ಹ್ಞೂ
ಪರವಾಗಿಲ್ಲ ರೀ.
ನೀವು ಟ್ರೀಟ್ಮೆಂಟ್ ಬಂದಾದ್ಮೇಲಿಂದ ಏನೋ ಸೈನಸ್ ಮತ್ತೆ ಕಾಣಿಸು ಬಂದೇ ಇಲ್ಲ.
ಒಟ್ಟು ಬಂದೇ ಇಲ್ಲ ನಂಗೆ. ಮತ್ತು ಈಗ ನೋಡಿರಿ ಕ್ಲೈಮೇಟ್ ಚೇಂಜ್ ಆಗೈತಿಲ್ಲ ರೀ, ಹಾಂ ಬಂದ್ಬಿಡ್ತೈತೆ ನನಗೆ ಬಂದೆ.
ಥಂಡಿ ಇದೆ ಹೋಯ್ತು ನಿಮ್ಗೆ ಬಂದು ಥಂಡಿ ಇದ್ರೆ ನಿಮ್ಗೆ ಫಿಕ್ಸ್ ಆಗೋದು.
ಹೌದು ರೀ, ಈಗ ಮಳೆಗಾಲ ಬ್ಯಾಸಿಗೆ ಹೋಗಿ ಮಳೆಗಾಲ ಬಂತು, ಮಳೆಗಾಲ ಚಳಿಗಾಲ ಬಂತು, ಬಂದೇ ಬಿಡ್ತೈತೆ ಅದು. ವರ್ಷದಾಗ 3 ಸಲ ಸೀಸನ್ ಚೇಂಜ್ ಆತ ಬರ್ತೈತಿ. ಈಗಿಲ್ಲ, ಮಳೆಗಾಲ ಸ್ಟಾರ್ಟ್ ಆಗೈತಿಲ್ಲ ರೀ, ಬಂದಿಲ್ಲ.
ವಾವ್.
ಬಂದಿಲ್ಲ.
ಇಲ್ಲಾಂದ್ರೆ ಮಳೆಗಾಲ ಚಳಿಗಾಲದಲ್ಲಿ ಫಿಕ್ಸ್ ಇದ್ದೇ ಇರೋದೆ.
ಫಿಕ್ಸ್ ರೀ ಅದು. ಮಳೆಗಾಲ ಹೋತು, ಈಗ ಬ್ಯಾಸಿಗೆ ಹೋತು, ಮಳೆಗಾಲ ಬಂತು, ಬಂದ ಬರ್ತಿತ್ತು. ಈಗ ಮಳೆಗಾಲ ಹೋಗಿ ಚಳಿಗಾಲ ಬರ್ತೈತಿ, ಅವಾಗ ಬಂದ ಬರ್ತಿತ್ತು. ಮತ್ತು ದವಾಖಾನೆ ಹೋಗೋದು. ಈಗಿಲ್ಲ.
ಹ್ಞೂ ಹ್ಞೂ
ಈಗ ಈ ಕ್ಲೈಮೇಟಿಗೆ ನಾನು ನೋಡೀನಿ, ಮೊನ್ನೆಲ್ಲ ಡಸ್ಟ್ನಾಗ ಅಡ್ಡಾಡೀನಿ ಮುದ್ದಾಮ್ ಮುದ್ದಾಮ್ ನೋಡು ನಂಗಾರೆ ಡಸ್ಟ್ನಾಗ ಹೋದ್ರೆ ಏನಾರ ಆಗ್ಬೋದು.
ಹ್ಞೂ
ಇವ್ರು ಸರ್ ಹೇಳಿದ್ರು ಡಸ್ಟ್ನಾಗ ಅಡ್ಡಾಡಿ ಬರ್ರಿ ನೀವು ಅಂತೆ.
ಒಂದು ಟ್ರೈ ಟೆಸ್ಟಿಂಗು.
ಹಾಂ, ಟೆಸ್ಟ್ ಹೋಗಿ ಬರ್ರಿ ನೋಡೋಣ ಅಂತೆ.
ಟೆಸ್ಟಿಂಗ್
ಹಾಂ,
ಈ ಟ್ರೀಟ್ಮೆಂಟ್ನಾಗ ಅದ್ರಿ ಹಂಗೇನಾರ ಡಸ್ಟ್ನಾಗ ಹೋಗಿ ಬರ್ರಿ ನೀವು ಅಂತ ಟ್ರೈ ಮಾಡಿ. ನಾ ಡಸ್ಟ್ನಾಗ ನೋಡೀನಿ, ಏನಿಲ್ಲ,
ನೋ ಸೈನಸ್.
ನೋ ಸೈನಸ್.
ನಾರ್ಮಲ್ ಆಗಿದ್ದಾರೆ ಅವರು.
ಹಾಂ.
ಇದು ಸೈನಸ್ಸು, ಮೈಗ್ರೈನು ಮತ್ತು ಈ ಗ್ಯಾಸ್ಟ್ರೈಟಿಸು, ಪೇಯ್ನ್ಗಳು ಇವೆಲ್ಲ ಇದೆಯಲ್ಲ ಸರ್, ಬೇಗ ಸರಿ ಹೋಗುತ್ತೆ.
2 ತಿಂಗಳಲ್ಲಿ.
ಈ ಆಕ್ಯುಪಂಚರಲ್ಲಿ ಈ ಥರದಕ್ಕೆ ವಂಡರ್ಫುಲ್ಲಾಗಿ ರಿಸಲ್ಟ್ಸ್ ಬರುತ್ತೆ, ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ಈ ಡಯಾಬಿಟಿಸು, BP, arthritis, psoriasis, ಅದಾದಮೇಲೆ ಥೈರಾಯ್ಡು ಇದಿದೆಯಲ್ಲ, ಇದು ಹಾರ್ಮೋನಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಕೆಲವ್ರಿಗೆ ಬೇಗ ರಿಸಲ್ಟ್ಸ್ ಬರುತ್ತೆ, ಕೆಲವ್ರಿಗೆ ನಿಧಾನಕ್ಕೆ ಬರುತ್ತೆ. ಅದರಲ್ಲಿ ಮಾತ್ರ ನಾವು ನಿರ್ದಿಷ್ಟವಾಗಿ ಇಷ್ಟೇ ದಿನದಲ್ಲಿ ಸರಿ ಹೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ತಾಳ್ಮೆಯಿಂದ ಟ್ರೀಟ್ಮೆಂಟಿಗೆ ಬರಬೇಕು, ಸರಿ ಹೋಗುತ್ತೆ ಅಂತ ಹೇಳ್ಬೋದು ನಾವು. ಬಟ್ ಈ ಥರದ್ದು ನಾನು ಹೇಳಿದ ಸೈನಸ್ಸು, ಮೈಗ್ರೇನು, ಪೇಯ್ನು ಈ ಥರದಕ್ಕೆಲ್ಲ ನಾನೇ ಹೇಳ್ಬಿಡ್ತೀನಿ, ಸರ್ ನಿಮ್ಗೆ ಒಂದೇ ಪ್ಯಾಕೇಜ್ ಸಾಕು, ಸರ್ ನಿಮ್ಗೆ 3 ಸಿಟ್ಟಿಂಗ್ ಸಾಕು, ಸರ್ ನಿಮ್ಗೆ 6 ಸಿಟ್ಟಿಂಗ್ ಸಾಕು ಅಂತ ನಾನೇ ಹೇಳ್ಬಿಡ್ತೀನಿ.
ಹ್ಞೂ
ಅಷ್ಟರಲ್ಲೇ ಅವ್ರಿಗೆ ರಿಸಲ್ಟ್ಸ್ ಬರುತ್ತೆ.
ಹ್ಞೂ ನೀವು ಆರಾಮಾಗಿ ಒಂದು 6 ತಿಂಗಳು ಬನ್ನಿ ಅಂತ ಹೇಳ್ಬೋದು ನೀವು.
ಹಾಗೆ 6 ತಿಂಗಳು
ಒಂದಷ್ಟು ಹಣಕಾಸು ಬಂದಿರೋದಲ್ಲ.
ಬಂದಿರೋದು.
ಹ್ಞೂ, ಹಾಗೆ.
ಇದರಲ್ಲಿ ಆಕ್ಯುಪಂಚರಲ್ಲಿ ಏನು ಗೊತ್ತಾ ಸರ್, ಮೇಯ್ನಾಗಿ ಕೈಗುಣ ಅಂತ ಹೇಳ್ತೀವಿ ಸರ್. ಆ ಕೈಗುಣ ಯಾವಾಗ ಬರುತ್ತೆ ಅಂದರೆ ನೀವು ನಿಯತ್ತಾಗಿದ್ರೆ ಬರುತ್ತೆ ಸರ್. ನೀವು ಕೈಗುಣ ಅಂದ್ರೆ ಏನು ಸರ್? ಭಗವಂತನ ಆಶೀರ್ವಾದ. ನೀವು ನಿಮ್ಮನ್ನು ನಂಬಿ ಬಂದಂತಹ ಪೇಷಂಟ್ಸಿಗೆ ನೀವು ಮೋಸ ಮಾಡಿದ್ರೆ ಅವನ ಕೃಪೆ ಇರೋದಿಲ್ಲ. ಅವನ ಕೃಪೆ ಇಲ್ಲ ಅಂತ ಹೇಳಿದ್ರೆ ಹೀಲಿಂಗ್ ಹ್ಯಾಂಡ್ ಇರಲ್ಲ. ಹೀಲಿಂಗ್ ಹ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ನೀವು ಏನು ಮಾಡಿದ್ರು ಆಕ್ಯುಪಂಚರ್ ಯಾವ ಪಾಯಿಂಟ್ಸ್ ಹಾಕಿದ್ರು ರಿಸಲ್ಟ್ಸ್ ಬರಲ್ಲ. ಆಕ್ಯುಪಂಚರ್ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾರೆ, ರಿಸಲ್ಟ್ಸ್ ಅಷ್ಟು ಈಸಿಯಾಗಿ ಕೊಡೋಕ್ಕಾಗಲ್ಲ. ಏನಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವರಲ್ಲಿ ಮೋಸ ಇತ್ತು ಅಂತ ಹೇಳಿದ್ರೆ ರಿಸಲ್ಟ್ಸ್ ಬರಲ್ಲ. ಅದೇ ನಿಷ್ಕಲ್ಮಶವಾಗಿ ಅವ್ರು ಸರಿ ಹೋಗ್ಬೇಕಪ್ಪ ಅಂತ ಬಿಟ್ಟು ಯಾರು ಟ್ರೀಟ್ಮೆಂಟ್ ಮಾಡ್ತಾರೋ ಅವ್ನ ಕೃಪೆ ಇದ್ದರೆ ರಿಸಲ್ಟ್ಸ್ ಬಂದೇ ಬರುತ್ತೆ. ನೋಡಿ Sir, ಇಲ್ಲಿಂದ
Thank you sir.
ಓಕೆ.
ಒಂದಿಷ್ಟೇ ಎಷ್ಟು ಬ್ಲಡ್ ಬಂತು ಈ ಜಾಗದಿಂದ.
ಬಂತು.
ಹ್ಞೂ
ಇಷ್ಟು ಜನಕ್ಕೆ ಹಾಕಿರೋದ್ರು ಎಲ್ಲೂ ಬ್ಲಡ್ ಬಂದಿಲ್ಲ, ಇವ್ರಿಗೆ ಮಾತ್ರ ಇಲ್ಲಿ ಬ್ಲಡ್ ಬಂತು.
ಹಾಂ
ಏನಕ್ಕೆ ಬ್ಲಡ್ ಬಂತು ಅಂತ ಹೇಳಿದ್ರೆ ಇದು ಸೈನಸ್ ಏರಿಯಾ, ಇದು ಸೈನಸ್ ಏರಿಯಾ.
ಹಾಂ,
ಇಲ್ಲಿ ಬ್ಲಡ್ ಬಂತು ಅಂತ ಹೇಳಿದ್ರೆ ಇಲ್ಲಿ ಸರ್ಕ್ಯುಲೇಷನ್ ಅಂದರೆ ಕೆಟ್ಟ ರಕ್ತ ಹೋಗಿ ಹೊಸ ರಕ್ತ ಅಲ್ಲಿ ಬಂತು ಅಂತ ಅರ್ಥ, ಹರಿಯಿತ್ತು ಅಂತ.
ಹರಿಯುತ್ತೀಗಲ್ಲಿ.
ಸೊ ಈ ಥರ ಬ್ಲಡ್ ಬಂದಾಗ ಕೆಲವು ಪಾಯಿಂಟ್ಸಲ್ಲಿ ಒಂದು ಸಣ್ಣ ಡ್ರಾಪ್ ಆಗಿ ಬರುತ್ತೆ. ಬಟ್ ಅಲ್ಲಿ ನೋಡಿ ಯಾವುದೇ ಥರ ಮಾರ್ಕ್ ಇಲ್ಲ, ಏನೂ ಆಗಿರಲ್ಲ, ಅಲ್ಲಿ ಬಂದಿರೋದು ಗೊತ್ತಾಗಿರಲ್ಲ,
ಹ್ಞೂ ಹ್ಞೂ ಗಾಯ ಇಲ್ಲ, ಏನಿಲ್ಲ.
ಹ್ಞೂ
ಏನಿಲ್ಲ, ಜಸ್ಟ್ ಹಾಗೆ ಬಂದಿರೋದು ಹಾಗೆ ಹೊಟ್ಟೋಗುತ್ತೆ ಅದು.
ಹ್ಞೂ
ಆ ಥರ ಬಂದಾಗ ಬ್ಲಡ್ಡು ಅದು ಹೀಲಿಂಗ್ ಅಂತ. ಅವ್ರದ್ದು ಉಳಿದಂತಹ ಸೈನಸ್ ಏನಾದ್ರು ಇದ್ದಿರೋದು ಪಕ್ಷ ಅದು ಹೊಟ್ಟೋಗುತ್ತೆ.
ಓ ಹಾಂ
ಮತ್ತು ಇಲ್ಲಿಂದ ಬ್ಲಡ್ ಬಂತು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಚಕ್ರ ಓಪನ್ ಆಗುತ್ತೆ.
ಹ್ಞೂ
ಸೊ ಅವ್ರಿಗೆ ಟೆನ್ಷನ್ಸು ಅದೆಲ್ಲ ಏನಾದ್ರು ಇದ್ದ ಪಕ್ಷದಲ್ಲಿ ಅದನ್ನು ಸಹ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಕೆಲವು ಪಾಯಿಂಟ್ಸ್ಗಳಲ್ಲಿ ಬ್ಲಡ್ ಬರಬೇಕು.
ಓಕೆ. ಹ್ಞೂ
ಪಾಯಿಂಟ್ಸ್ ಹಾಕ್ತಾ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಪೇಷಂಟ್ಸಿಗೆ ಗೊತ್ತಿರಲ್ಲ, ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಮತ್ತು ಅಜಯ್ನ ಕೇಳ್ತಾ ಇರ್ತೀನಿ, ಅಲ್ಲಿ ಪಾಯಿಂಟ್ಸಲ್ಲಿ ಬ್ಲಡ್ ಬಂತಾ ಅಂತ ಬಿಟ್ಟು ಕೇಳ್ತಾ ಇರ್ತೀನಿ. ಅಲ್ಲೇನೋ ಬ್ಲಡ್ ಬಂತು ಅಂತ ಹೇಳಿದ್ರೆ ನೆಕ್ಸ್ಟ್ ಡೇನೇ ರೆಡಿ ಆಗುತ್ತಾರೆ ಅವ್ರು. ಎಂಥ ಸೈನಸ್ ಇದ್ರೂ ಯಾರಿಗಾನ ಇಲ್ಲಿ ಬ್ಲಡ್ ಬಂತು ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಾನು ಹೇಳ್ತೀನಿ, ಸರ್ ನೆಕ್ಸ್ಟ್ ಟೈಮಿಂದ ನಿಮ್ಗೆ ಸೈನಸ್ ಇರಲ್ಲ ಅಂತ.
ಹ್ಞೂ
ಹೌದಾ ಸರ್ ಅಂತ ಹೇಳಿ ಹೋಗ್ತಾರೆ. ನೆಕ್ಸ್ಟ್ ಬಂದು ಸರ್ ಹೌದು ಸರ್ ನಂಗೆ ಸೈನಸ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆ ಥರ ಮಿರಾಕಲ್ ಮಾಡುತ್ತಿದ್ದು
ಓ, ನಾನು ಅನ್ಕೊಂಡೆ ಅದು ನೆಗೆಟಿವ್ ಅಂತ. ಆ್ಯಕ್ಚುಲಿ ಬ್ಲಡ್ ಬಂದ್ಬಿಡ್ತಲ್ಲ,
ಬ್ಲಡ್ ಬಂದು it's A ಅಂದರೆ ನೆಗೆಟಿವ್ ಎನರ್ಜಿ ಹೋಯ್ತು ಸರ್, it's A good
ಹ್ಞೂ
negative energy ಹೋಯ್ತು ಆ್ಯಕ್ಚುಲಿ.
ಹೋಯ್ತು ಹೋಯ್ತು.
ಹೋಯ್ತು, it's good ಅದು, it's good.
ಓಕೆ Sir, ಈ ಬ್ಲಡ್ಡು
ಹಾಂ ಸರ್,
ಹಾಂ, ಹೌದು
ಬ್ಲಡ್ ಹರಿತಾ ಇದೆ ಈಗ.
ಹೌದು ಸರ್, ಹೌದು Sir.
ಹೌದು.
Great sir, sir congratulations.
Okay sir, okay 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 sir, okay sir, okay sir,
ಕಣ್ಣೆದುರಿಗೆ miracle. All the best. ಹುಬ್ಬಳ್ಳಿಯವರು, ನಮ್ಮ ಹೆಮ್ಮೆಯ ಹುಬ್ಬಳ್ಳಿಯವರು. ಹುಬ್ಬಳ್ಳಿ ಸಿದ್ಧಾರೂಢ ಮಠ ವಿಶ್ವಪ್ರಸಿದ್ಧ. ಧಾರವಾಡ ಅಂತ ಬಿಡಿ, ಭಾಳ ಮುತ್ಸದ್ದಿಗಳ ಸಾಹಿತಿಗಳ ಊರು. ಅವ್ರ ಬಗ್ಗೆ ನಂಗೆ ಭಾಳ ಪ್ರೀತಿ, ಹುಬ್ಬಳ್ಳಿ ಧಾರವಾಡದ ಬಗ್ಗೆ. ಆ ಊರಿನವ್ರು ನಮ್ಮ ಅಡ್ಡಿ sir.
okay, thank you sir, thank you.
All the best sir. So ಇನ್ನು HP gas ಎತ್ತಿ ಎತ್ತಿ ಹಾಕ್ತಾ ಇರ್ತೀರಿ ನಾ. ಎಷ್ಟು ಜನ ಇದೆ ಸ್ಟಾಫು?
Okay sir, okay. ಸ್ಟಾಫ್ ಒಂದು 10-11 ಮಂದಿ ಅದಾರೆ.
11 ಮನೆಗೆ ಜಾಬ್ ಕೊಟ್ಟಿದ್ದಾರೆ ಬಿಡಿ ಇವರು.
ಹ್ಞೂ ರೀ, ಹ್ಞೂ.
ಗ್ರೇಟ್.
ನಿಮ್ಮ YouTube ಚಾನಲ್ ರಗಡ್ ನೋಡಿದೆ, ಕೇದಾರ್ ಸರ್ದು ಮಾಡಿದ್ರಲ್ಲ, ಕೇದಾರ್ ಸರ್ ಆವಾಗೆಲ್ಲ ಭಾರಿ ಮಾಡ್ತಾಯಿದ್ದಾರೆ, ಭಾರಿ ತುಂಬ ಧನ್ಯವಾದಗಳು.
ಹಾಂ ಹೌದು, thank you sir, ಧನ್ಯವಾದ ಸರ್.
ಲಕ್ಕಪ್ಪ ಅಂತೇಳಿ ಸರ್, ಇವರು ರೈತರು. ಹೀಗೆ Kalamadhyama ನೋಡಿಕೊಂಡು ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಂಥವ್ರು. ಆ್ಯಂಡ್ ಫಸ್ಟ್ ಬಂದಾಗ ಅವ್ರಿಗೆ BP, sugar ಮತ್ತು ಸಿಕ್ಕಾಪಟ್ಟೆ ಮೈಕೈ ನೋವು ಇವು ತುಂಬ ಇದ್ದಿದ್ದು ಪ್ರಾಬ್ಲಮ್ಮು. ಸ್ಟಾರ್ಟಿಂಗಲ್ಲಿ ಬಂದಾಗ ಅದೇ ಒಂದು ನಂಬಿಕೆ ಮೇಲೆ ಸರಿ ಹೋಗುತ್ತೆ ಅಂತ ಬಂದಂಥವ್ರು. ಸೊ ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರು. BP complete normal ಆಗಿದೆ, ಶುಗರ್ ಕಂಪ್ಲೀಟ್ ನಾರ್ಮಲ್ ಆಗಿದೆ, ಪೇಯ್ನ್ಸ್ ಕಂಪ್ಲೀಟ್ ನಾರ್ಮಲ್ ಆಗಿದೆ. ಈಗ ಇವ್ರ ವೈಫ್ನ ಕರ್ಕೊಂಬರ್ತಾ ಇದ್ದಾರೆ. ಸೊ ಇವಾಗ ಇವ್ರ ಟ್ರೀಟ್ಮೆಂಟಲ್ಲಿ ಇಲ್ಲ, ಕಂಪ್ಲೀಟ್ ಟ್ರೀಟ್ಮೆಂಟ್ ಮುಗಿದಿದೆ. ಈಗಲೂ ಸಹ ಅವ್ರ BP ಮತ್ತು ಶುಗರ್ ಎಲ್ಲ ನಾರ್ಮಲಲ್ಲಿದೆ.
ಸರ್, BP ಶುಗರ್ ಎರಡೂ ಇತ್ತು ನನಗೆ.
ಓ
ಸೊ ಇವಾಗ ಇವ್ರದ್ದು ಊಟ ಆಗಿದೆ ಸರ್. ಊಟ ಆದಮೇಲೆ ಏನು ಬಂದಿದೆ ಶುಗರ್ ನೋಡೋಣ. ಟ್ರೀಟ್ಮೆಂಟ್ ಏನು ತೊಗೊಂಡಿರಿ, ಇವ್ರ ವೈಫ್ನ ಕರ್ಕೊಂಬರ್ತಿದ್ದಾರೆ ಅಷ್ಟೇ. ಬಟ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹೋದ್ಮೇಲೆ ಶುಗರ್ ಏನಾಗುತ್ತೆ, ಸರಿ ಇರುತ್ತಾ ಇಲ್ವಾ ಅನ್ನೋದು ನೋಡೋದಕ್ಕೆ.
ಹಾಂ, ಕರೆಕ್ಟ್. ಎಷ್ಟು ತಿಂಗಳಾಗಿದೆ ಇವ್ರ ಟ್ರೀಟ್ಮೆಂಟ್ ಮುಗಿದು?
3 ತಿಂಗಳಾಗಿದೆ ಸರ್.
3 ತಿಂಗಳಾಗಿದೆ.
ಹ್ಞೂ,
ಸೊ ಮತ್ತೆ ಫಾಲೋ ಅಪ್ ಟ್ರೀಟ್ಮೆಂಟ್ ಮಾಡಿಲ್ಲ, ಏನು ಮೆಡಿಸಿನ್ನು ಕೂಡ ತಗೊಂಡಿಲ್ಲ.
ಮಾಡಿಲ್ಲ.
ನೋಡೋಣ ಎಷ್ಟಿದೆ ಅಂತ.
ಎಷ್ಟು
ಇರಿ ಇರಿ, ಮೊದಲು ಎಷ್ಟಿರ್ಬೇಕು ನಾರ್ಮಲ್ಗೆ?
ನಾರ್ಮಲ್ ಊಟ ಆದಮೇಲೆ ಅದಂದರೆ ನಾ ಹೇಳೋದು 180 ಒಳಗಡೆ ಇರಬೇಕಂತೇಳಿ.
180 ಒಳಗಡೆ. Will see ನಾವು. ಹಾಂ
ಕಾಟನ್
ಸ್ನೇಹಿತರೆ, 180 ಒಳಗಡೆ. ಸರ್, what is this?
76,
ಏನು ಸರ್ ಇದು?
76 ಇದೆ ಆಲ್ಮೋಸ್ಟ್. ಇದು ಎಷ್ಟು ಊಟ ಆಗಿ ಎಷ್ಟೊತ್ತಾಗಿದೆ ಲಕ್ಕಪ್ಪವ್ರೆ?
ಸರ್, 9 ಗಂಟೆ.
9 ಗಂಟೆ ತಿಂದಿದ್ದಾ?
9 ಗಂಟೆ ನಾಷ್ಟ ಮಾಡಿದ್ದಾರೆ ಅಣ್ಣ. ಈಗ 1:15.
ನಾಷ್ಟ ಮಾಡೋ ಈಗ 1:15 ಅಂದರೆ ರ್ಯಾಂಡಮ್ ಬಂತು ಸರ್ ಇದು.
ಹಾಂ ಹಾಂ ಹಾಂ.
ರ್ಯಾಂಡಮಲ್ಲಿ ನೋಡಿ 76 ಇದೆ. ಅಂದರೆ ಇದು ಆ್ಯಕ್ಚುಲಿ ಲೋ ಶುಗರ್ ಥರ ಲೆಕ್ಕ.
ಸೊ ಸಮಸ್ಯೆನಾ?
ಸಮಸ್ಯೆ ಏನಿಲ್ಲ, ಬಟ್ 60ರ ಮೇಲೆ ಇದ್ದರೆ ನಾರ್ಮಲ್ಲೇ, 76 ಇದೆ.
ಹ್ಞೂ.
ಸೊ ಏನು ತೊಂದರೆ ಇಲ್ಲ. ಈಗ ಊಟ ಮಾಡಿದ್ರೆ ಆಯ್ತು. ಮಧ್ಯಾಹ್ನದ ಊಟದ ಟೈಮ್ ಆಯ್ತಲ್ಲ, 120 130ಕ್ಕೆ ಬರುತ್ತೆ.
ಊಟ ಮಾಡಿದ್ರೆ ಒಂದು 120 130. ಅಣ್ಣ ಫುಲ್ ಫೈನ್ ಈಗ. ಏಯ್ ಸೂಪರ್ ಸರ್, ವೆರಿ ಗುಡ್. 3 ತಿಂಗಳಿಂದ ನೀವು ಕಡೆ ಬಂದೇ ಇರಲಿಲ್ಲ,
ಇಲ್ಲ ಸರ್.
ನೋಡಿ ಶುಗರ್ ನೋಡಿ ಯಾವ ಲೆವೆಲ್.
ಮೇಡಮ್ ಕರ್ಕೊಂಡ್ ಬಂದಿರಿ ಈಗ.
ನಾನು ಹೇಳೋದು ಅದನ್ನೇ, ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬಂದ್ಬಿಡ್ತು ಅಂದರೆ ಒಂದ್ಸತಿ ಶುಗರ್ ವಾಸ ಆಗಿದೆ ಮತ್ತೆ ವಾಪಸ್ ಬರಲ್ಲ ಅಂತ ಈ ಕಾರಣಕ್ಕೆ ನಾನು ಹೇಳೋದು. ನೋಡಿ, ಅದು ಲೈವ್ ಎಕ್ಸಾಂಪಲ್ ನಿಮ್ಗೆ ಇಲ್ಲೇ ಸಿಕ್ತು.
ಸೂಪರ್, ಸೀರಿಯಸ್ಲಿ ಒಳ್ಳೆ ಲೈವ್ ಎಕ್ಸಾಂಪಲ್. ಸ್ನೇಹಿತರೆ, ನಾವೀಗ VIP ಲಾಂಜಿಗೆ ಬಂದ್ವಿ. ಇದು VIP section. ಇದು ಒಂದು ಸೆಪ್ರೇಟ್ ವಾರ್ಡ್ಸ್ ಅಥವಾ ರೂಮ್ಸ್ ಇರುತ್ತೆ ಇಲ್ಲಿ. ಸರ್ ನಮಸ್ಕಾರ ಸರ್. ವೃತ್ತಿ
ವೃತ್ತಿ ಸಾಫ್ಟ್ವೇರ್ ಇಂಜಿನಿಯರ್ ಸರ್.
ಸಾಫ್ಟ್ವೇರ್.
ಹಾಂ, ವೀಕೆಂಡ್ ಹೌದು ಸರ್, ಅದಕ್ಕೆ ಬಂದಿದ್ದೀನಿ.
ಓಕೆ, ಇವತ್ತು ವೀಕೆಂಡ್ ರಜೆ ಇದೆ. ಏನಾಗಿದೆ ತಮಗೆ?
ನನಗೆ ಇದು ಶುಗರ್ ಇತ್ತು ಸರ್ ಮುಂಚೆಯಿಂದನೂ, 1 ಇಯರಿಂದ.
How old are you?
34.
Why?
ಸ್ಟ್ರೆಸ್ ಸರ್, ಸ್ಟ್ರೆಸ್ಸಿಂದ ಜಾಸ್ತಿ ಬಂದಿತ್ತು.
ಸ್ಟ್ರೆಸ್
ಬಟ್ ಸಾಫ್ಟ್ವೇರ್ ಸಾಫ್ಟ್ ಆಗಿರಲ್ಲ.
ಇಲ್ಲ ಸರ್, ಅಂದರೆ 12 ಅವರ್ಸ್ 13 ಅವರ್ಸ್ ಆ ಥರ ಮೀಟಿಂಗ್ಸು ಅದೆಲ್ಲ ಇರುತ್ತೆ.
ಹಾರ್ಡಾಗಿರೋದು
ಅದರಿಂದ ಸ್ಟ್ರೆಸ್ಸು ಜಾಸ್ತಿ ಆಗಿತ್ತು. ಸೊ ಅದರಿಂದ ಶುಗರ್ ಆಗಿತ್ತು ಸರ್ ನನಗೆ. ಅಂದರೆ ಶುಗರ್ ಆದರೆ ಹೊಟ್ಟೆ ನೋವು, ಫ್ರೀಕ್ವೆಂಟ್ ಯೂರಿನೇಷನ್ಸ್ ಎಲ್ಲ ಆಗ್ತಾಯಿತ್ತು. ಅದಕ್ಕೆ ಫಸ್ಟ್ ಲಾಸ್ಟ್ ಟೈಮ್ ಬಂದಾಗ Kalamadhyama ನೋಡಿದಾಗೆ ಬಂದಿತ್ತು ನಾನು ಇಲ್ಲಿಗೆ.
Oh, thank you so much, thank you.
ಅದು ತುಂಬ ಚೆನ್ನಾಗಾಗಿದೆ ಸರ್ ನನಗೆ ಈಗ. ಅಂದರೆ ಇಂಪ್ಲಿಕೇಶನ್ಸ್ ಎಲ್ಲ ಗೊತ್ತಲ್ಲ ಸರ್, ಶುಗರಿಂದ ಏನೇನು ಆಗ್ಬೋದು, ಕಾಲು ನೋವು ಆಗ್ಬೋದು, ಊಟ ಮಾಡಿದಾಗ ಇಲ್ಲೆಲ್ಲ ನೋವು ಆಗ್ಬೋದು, ಸೊ ಮತ್ತು ಯೂರಿನೇಷನ್ ಜಾಸ್ತಿ ಆಗ್ಬೋದು, ಅದೆಲ್ಲ ಕಮ್ಮಿ ಆಗಿದೆ ಈಗ, ಆಲ್ಮೋಸ್ಟ್ ಕಮ್ಮಿ ಆಗಿದೆ, ನಿಲ್ಲಾಗಿದೆ ಈಗ. ತುಂಬ ಚೆನ್ನಾಗಾಗಿದೆ ಸರ್ ನನಗೆ.
Reading ನೋಡೋಣ.
sir ಈಗ. ಹಾಂ, ಅದು ಈಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರದ್ದು ನಮ್ಮ ಕ್ಲಿನಿಕಲ್ಲಿ ಬಂದಾಗ ಶುಗರ್ ಪೇಷಂಟ್ಸು ಟ್ರೀಟ್ಮೆಂಟಿಗೆ ಮುಂಚೆ ಎಷ್ಟಿದೆ, ಟ್ರೀಟ್ಮೆಂಟ್ ಆದಮೇಲೆ ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ಇಲ್ಲೇ ಮಾಡ್ತೀರಿ.
ಸೊ ಅವ್ರದ್ದೇ ಇನ್ಸ್ಟ್ರೂಮೆಂಟ್ ತೊಗೊಂಬರ್ತಾರೆ. ಸೊ ಅದರಲ್ಲಿ ಚೆಕ್ ಮಾಡ್ತೀವಿ ನಾವು. ನಾವು ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಇವಾಗ ಯಾವುದೇ ಲ್ಯಾಬ್ಗೆ ಹೇಳೋದು ಅಥವಾ ನಾವು ಯಾವುದೋ ನಮ್ಮ ಇನ್ಸ್ಟ್ರೂಮೆಂಟಲ್ಲಿ ಚೆಕ್ ಮಾಡೋದು ಮಾಡಿದಾಗ ಅವ್ರ ಮನಸ್ಸಲ್ಲಿ ಎಲ್ಲೋ ಏನೋ ಇರುತ್ತೆ, ಕೆಲವರೆಲ್ಲ ಡೌಟ್ ಪಡ್ತಾರೆ ಅದನ್ನು.
ಡೌಟ್ ಇರ್ಬೋದು.
ಅದಕ್ಕೆ ನಾವೇನು ಹೇಳ್ತೀವಿ, ನಿಮ್ಮದೇ ಇನ್ಸ್ಟ್ರೂಮೆಂಟ್ ತೊಗೊಂಬಂದ್ಬಿಡಿ, ನಿಮ್ಮ ಇನ್ಸ್ಟ್ರೂಮೆಂಟಲ್ಲಿ ನಿಮ್ಮ ಶುಗರ್ ನಿಮ್ಮ ಕಣ್ಣೆದುರುಗಡೆ ಚೆಕ್ ಮಾಡ್ತೀವಿ, ನಿಮಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ರೀಡಿಂಗ್ ಅಂತ. ಸೊ ಇವ್ರದ್ದು ನೋಡೋಣ ಬನ್ನಿ ಸರ್.
ಸೊ ಮಷಿನ್ ಅವ್ರದ್ದೇ ಇದೆ. ಅವರು ಉಪವಾಸ ಇದ್ದಾರೆ, ಅಂದರೆ ಇನ್ನೂ ಉಪವಾಸ ಇನ್ the sense ಅವ್ರು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ.
ಬ್ರೇಕ್ಫಾಸ್ಟ್ ಮಾಡಿಲ್ಲ,
ಸೊ ಬಿಫೋರ್ ಫುಡ್ಡು ಚೆಕ್ ಮಾಡ್ತಾರೆ. ಈ ಶುಗರ್ ಚೆಕ್ ಮಾಡೋಕ್ಕೆ 1 ಲೀಟ್ರ್ ರಕ್ತ ಬೇಕು ಅಂತ ಏನಿಲ್ಲ.
ಆದರೆ ಏನಿಲ್ಲ, ಒಂದು ಡ್ರಾಪ್ ಇದ್ರೆ ಸಾಕು ಸರ್. ನೋಡೋಣ ಎಷ್ಟು ಬರುತ್ತೆ. 126 ಇದೆ sir Before food.
Before food. ಹಾಂ, ಅದು ನಾರ್ಮಲ್ಲ ಅಬ್ನಾರ್ಮಲ್ಲ?
126 ಅದು ನಾರ್ಮಲೇ ಸರ್.
ನಾರ್ಮಲ್ಲೇ.
ವಿತೌಟ್ ಮೆಡಿಕೇಷನ್ಸು 130 ಒಳಗಿದ್ರೆ ನಾರ್ಮಲೇ ಸರ್ ಅದು.
Then why is he here?
ಅಲ್ಲ, ಇವತ್ತು ಏನಕ್ಕೆ ಅಂತ ಹೇಳಿದ್ರೆ ಅವರ ಶುಗರ್ ಅನ್ನುವಂಥದ್ದು ಫ್ಲಕ್ಚುಯೇಟ್ ಆಗ್ತಿರುತ್ತೆ ಸರ್. ಇವಾಗ ಅವ್ರದ್ದು ಸಾಮಾನ್ಯ ಇವರು ಟ್ರೀಟ್ಮೆಂಟ್ ಮುಗಿದು ಬ್ರೇಕ್ ತೊಗೊಂಡು ಹೋಗಿದ್ರು. ಅವಾಗ ಇವರು ರೀಡಿಂಗ್ ಬಂದು 130 140 ಆ ರೇಂಜಲ್ಲಿ ಇವ್ರದ್ದು ರೀಡಿಂಗ್ ಬರ್ತಾಯಿತ್ತು. ಬ್ರೇಕ್ ತೊಗೊಂಡು ಹೋದ್ಮೇಲೆ ಮತ್ತೆ ವರ್ಕ್ ಸ್ಟ್ರೆಸ್ಸು ಅದು ಇದು ಎಲ್ಲ ಆದಮೇಲೆ ಮತ್ತೆ ಏನಾಗೋಗಿತ್ತು ಅವ್ರದ್ದು, ಮತ್ತೆ ಶುಗರ್ 140 ಇದ್ದಿದ್ದು 160 ಆ ರೇಂಜಿಗೆ ಬಂತು. ಅವಾಗ ಅವ್ರು ನನಗೆ ಫೋನ್ ಮಾಡಿದಾಗ ನಾನು ಹೇಳಿದೆ, ಇಲ್ಲ ಸರ್ ಅದು ನಿಮ್ದು ಇನ್ನೂ 160ಗೆಲ್ಲ ಜಂಪ್ ಆಯಿತು ಅಂದರೆ ಇನ್ನೂ ನಾರ್ಮಲ್ ಆಗಿರಲ್ಲ, ಸೊ ಬೆಟರ್ ಬನ್ನಿ, ಬಂದು ಒಂದು 2-3 ಸೆಷನ್ ತೊಗೊಳ್ಳಿ ಸಾಕು. ಅವ್ರಿಗೆ ಎಷ್ಟು 5 ಸೆಷನ್ಸ್ ಹೇಳಿದ್ದೀನಿ ಅನ್ಸುತ್ತಲ್ಲ ಸರ್, 5 ಸಿಟ್ಟಿಂಗ್ ಹೇಳಿದ್ದೀನಿ, ಪ್ಯಾಕೇಜ್ ಎಲ್ಲ 5 ಸಿಟ್ಟಿಂಗ್ ಹೇಳಿದ್ದೀನಿ. ಆ 5 ಸಿಟ್ಟಿಂಗ್ ತೊಗೊಳ್ಳಿ, ಯಾವುದೋ ಸ್ಟ್ರೆಸ್ಸಿಂದಾಗ ಸ್ವಲ್ಪ 10 ಪಾಯಿಂಟ್ಸ್ ಏನೋ ಜಂಪ್ ಆದಂಗೆ ಅನಿಸುತ್ತೆ, ಕಂಟ್ರೋಲಿಗೆ ಬರುತ್ತೆ ಅಂತೇಳಿ. ಇವತ್ತು ನೋಡಿ ಅವ್ರು ಮೊನ್ನೆ ಬಂದಾಗ 160 ಇತ್ತು, ಇವತ್ತು 126 ಇದೆ. ಖಾಲಿ ಆ ವೇರಿಯೇಷನ್ ಆಗಿತ್ತು, ಅದನ್ನು ಇವಾಗ ಡೌನ್ ಮಾಡಿದ್ದೀನಿ.
So ಆ ಥರ ವೇರಿಯೇಟ್ ಆಗ್ತದೆ ಅದು,
ಅದಕ್ಕೆ ನಾನು ಅವ್ರಿಗೆ ಸಜೆಸ್ಟ್ ಮಾಡ್ತೇನೆ, ನಿಮ್ಮ ಫೀಲ್ಡೇ ಟೆನ್ಷನ್ ಫೀಲ್ಡು, ಸಾಫ್ಟ್ವೇರ್ ಫೀಲ್ಡೇ ಮೀಟಿಂಗ್ ಅಂತ ಅದಂತೆ ಸಿಸ್ಟಮ್ ಮುಂದೆ ಕೂತು ಟೆನ್ಷನ್ ಫೀಲ್ಡ್ ಇರುತ್ತೆ. ಸೊ ಆದಷ್ಟು ಇದನ್ನು ಸ್ಟ್ರೆಸ್ನ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟು ಅದನ್ನು ಅವ್ರು ಮ್ಯಾನೇಜ್ ಮಾಡಿದ್ರೆ ಆಯಿತು. ಈಗ 126 ಇದೆ ಇವಾಗ ಬಿಫೋರು, ನಾರ್ಮಲ್ 126 normal sir.
ಅಂದರೆ ನಾರ್ಮಲ್ ಅದು. Wow, super.
Next ಇವಾಗ ಟ್ರೀಟ್ಮೆಂಟಲ್ಲಿ ಆದಮೇಲೆ ಒಂದು ಸತಿ ನೋಡೋಣ ಸರ್ ಎಷ್ಟು ಬರುತ್ತೆ ಅಂತೇಳಿ. ಅವಾಗ ನನ್ನ ಪ್ರಕಾರ 126 ಇರೋವಂಥದ್ದು ಆಮೇಲೆ 110 115 ಬರ್ಬೋದು, ನೋಡೋಣ.
Which is again so very normal.
Very normal, very normal sir. ಹೌದು, 5 ತಿಂಗಳು ಸರ್, 5 ತಿಂಗಳು.
Great. ಯಾಕೆ ಸರ್ ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ ಕಾರ್ಪೊರೇಟ್ಸಲ್ಲಿ, ನಿಮ್ಮ ಮೆಡಿಕಲ್ ಇನ್ನೂ ಕೊಟ್ಟಿರ್ತಾರೆ ಬೆನಿಫಿಟ್ಸ್ ಎಲ್ಲನೂ. ಸೊ ಅಲ್ಲಿ ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆ ಅಡ್ಮಿಟ್ ಆಗ್ಬೋದಿತ್ತಲ್ಲ, why here?
ಇದು ಅಡ್ಮಿಟ್ ಆಗೋಕ್ಕಾಗಲ್ಲ, ಇದು ಇದು ಡಯಾಬಿಟಿಕ್ ಅಂದರೆ ಗೊತ್ತೇ ಇದೆಯಲ್ಲ ಸರ್, ಅದು ಅಡ್ಮಿಟ್ ಆಗೋದು ಬೇಕಾಗಿಲ್ಲ. ಅದು ವೇ ಆಫ್ ಲೈಫ್ ಚೇಂಜ್ ಮಾಡ್ಕೊಬೇಕು ನೀವು.
ಹ್ಞೂ ಹ್ಞೂ
ಒಂದೊಂದು ಸತಿ ಟ್ಯಾಬ್ಲೆಟಿಂದನೂ ಆಗಲ್ಲ, ಕೆಲವೊಂದು ಸತಿ ಟ್ಯಾಬ್ಲೆಟ್ ತೊಗೊಂಡ್ರೆ ಅದು ಅದರದ್ದೇ ನ್ಯೂನತೆಗಳಿರುತ್ತೆ ಅಲ್ವಾ.
ಹ್ಞೂ
ಸೊ ಮೆಟ್ಮಾರ್ಫಿನ್ ಅಲ್ಲ ಸರ್, ಮೆಟ್ಮಾರ್ಫಿನ್ ಆಗ್ಬೋದು, ಬೇರೆ ಟ್ಯಾಬ್ಲೆಟ್ ಆಗ್ಬೋದು. ಸೊ ಅದು ಒಂಥರ ಭಯ ಇರುತ್ತೆ ಸರ್, ನೆಕ್ಸ್ಟ್ ಏನಾಗ್ಬೋದು ಅನ್ನೋದು. ಸೊ ಇಲ್ಲಿ ಬಂದಾದ್ಮೇಲೆ, so if I am not wrong, energy ಅಲ್ವಾ ಸರ್, ಎನರ್ಜಿ ಮೇಲೆ ಡೀಲ್ ಮಾಡ್ತೀವಿ.
ಹೌದು ಸರ್, ಚೇಂಜ್, ಹೌದು ಸರ್.
ಸೊ ಏನು ಆಗೋದೇ ಇಲ್ಲ ಸರ್ ನಿಮಗೆ, ಏನು ಸೈಡ್ ಎಫೆಕ್ಟ್ಸ್ ಇರೋದೇ ಇಲ್ಲ ನಿಮಗೆ.
ಸೈಡ್ ಎಫೆಕ್ಟ್ಸ್ ಎಲ್ಲ ಇದೆ.
ಸೊ ಸೂಜಿ ಚುಚ್ತಾರೆ, ಅದು ಏನು ಸೊಳ್ಳೆ ಕಚ್ದಂಗೂ ಇರಲ್ಲ, ಅದು ಫುಲ್ ಲೈಟಾಗಿರುತ್ತೆ. 20 minutes to 30 minutes ಮಲ್ಕೊಳ್ಳೋದು, ಆಮೇಲೆ ಅಷ್ಟೇ ಸರ್.
ಹ್ಞೂ
ನಿಮಗೆ ಗೊತ್ತಾಗುತ್ತೆ ಆಮೇಲೆ ರಿಸಲ್ಟ್ ಇದೆ ಅನ್ನೋದು. ನಾನೇ ಸಾಕ್ಷಿ ಚೆನ್ನಾಗಾಗಿರೋದಕ್ಕೆ.
ಹ್ಞೂ ಹ್ಞೂ
ಸೊ ಅದೇ ಸರ್. ಅಂದರೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಯಾರೇ ಬರ್ತಾರಲ್ಲ ಇಲ್ಲಿಗೆ, ಸೊ ಒಳ್ಳೆ ಪಾಸಿಟಿವ್ ಮೈಂಡಿಂದ ಬರಲಿ ಅಂತ ನಾನು ಹೇಳ್ತೀನಿ. ಯಾಕಂದರೆ so thoughts are nothing but energy.
ಹ್ಞೂ
ಐಡಿಯಾಯಿಂದನೇ ತಾನೇ ಏನಾದರೂ ಕ್ರಿಯೇಟ್ ಮಾಡೋಕ್ಕಾಗೋದು.
correct correct.
ಆ ಒಳ್ಳೆ ಥಾಟ್ಸ್ ಇದ್ದರೆ, ಒಳ್ಳೆ ಥಾಟ್ಸಿಂದ ಬಂದರೆ, ಇದೆಲ್ಲ ಅಂಡರ್ಗೋ ಮಾಡಿದ್ರೆ ಇಮಿಡಿಯೇಟಾಗಿ ರಿಸಲ್ಟ್ ಸಿಗುತ್ತೆ. ಸ್ಟಾರ್ಟಿಂಗ್ ಒಂದೆರಡು ಸೆಷನ್ ಆದ ತಕ್ಷಣ ನಂಗೆ ಯಾಕೆ ಆಗ್ತಾಯಿಲ್ಲ, ಯಾಕೆ ಆಗ್ತಾಯಿಲ್ಲ ಅನ್ನೋದು ಬಿಡಬೇಕು. ಸೊ ಟ್ರಸ್ಟ್ the process, ಹಾಗೆ ಆಗುತ್ತೆ ಇದು. ಅದಕ್ಕೆ ನಾನೇ ಸಾಕ್ಷಿ sir.
Very good, very good. Normal college ಡೇಸಲ್ಲಿ ಸ್ಪೋರ್ಟಿವ್ ಆಗಿ ನಾರ್ಮಲ್ ಆಗಿದೆ.
ಹಾಂ, ಸ್ಪೋರ್ಟ್, ಬಾಡಿ ಬಿಲ್ಡಿಂಗ್ ಅದೆಲ್ಲ ಆ ಥರ ಎಲ್ಲ ಮಾಡ್ತಾಯಿದ್ದೆ ಸರ್. ಬಾಡಿ ಬಿಲ್ಡಿಂಗ್ ಅಂದರೆ ಸುಮ್ಮನೆ ಜಿಮ್ಗೆ ಹೋಗಿ ಬಾಡಿ ಬೆಳೆಸೋದು ಆ ಥರ ಎಲ್ಲ ಇತ್ತು.
ಹಾಂ, ಓಕೆ.
ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಯಿತು. ಪ್ಲಸ್ ಮನೆಯಲ್ಲಿ ಒಂಚೂರು ಅಂದರೆ ತಾಯಿ ತೀರ್ಕೊಂಡ್ರು, ಅಜ್ಜಿ ತೀರ್ಕೊಂಡ್ರು. ಸೊ ಅದೆಲ್ಲ ಆಯ್ತಲ್ಲ, ಸ್ಟ್ರೆಸ್ಸು ಸರ್, ತುಂಬ ಸ್ಟ್ರೆಸ್ ಆಗಿಬಿಟ್ಟಿದ್ದೆ ನಾನು. ಅದು ಹೇಗೆ ಡೀಲ್ ಮಾಡೋದಂತ ಗೊತ್ತಾಗ್ತಾ ಇರಲಿಲ್ಲ. ಪ್ಲಸ್ ಆಫೀಸಲ್ಲೂ ಈ ಥರ ಪ್ರಾಬ್ಲಮ್ ಇತ್ತು. ಪ್ರಾಬ್ಲಮ್ ಅನ್ನೋದಕ್ಕಿಂತ ಸ್ಟ್ರೆಸ್ ಲೈಫು ತುಂಬ ಇತ್ತು. ಸೊ ಅದಕ್ಕೆ
ಜೊತೆಗೆ ಈ ಫುಡ್ಡೆಲ್ಲ ಹೇಗೆ ಮಾಡ್ತೀರಿ?
ಫುಡ್ಡೆಲ್ಲ ನಾರ್ಮಲಾಗಿ ಮಾಡ್ತೀನಿ ಸರ್, ನಾರ್ಮಲಾಗಿ ಮಾಡ್ತೀನಿ. ಕೆಲವೊಂದು ಚೇಂಜಸ್ ಹೇಳಿದ್ದಾರೆ, ಅದ್ರ ಪ್ರಕಾರವಾಗಿ ನಾನು ತೊಗೊತಾ ಇದ್ದೀನಿ.
ಅವ್ರು ಕೊಡೋ ಸಂಬಳದಷ್ಟು ನಿಮ್ಗೆ ಒತ್ತಡ ಇರುತ್ತೆ.
ಹೌದು ಸರ್, ಖಂಡಿತವಾಗ್ಲೂ ಇರುತ್ತೆ.
ಅಂದರೆ ಹೈ ಪೇಯ್ಡ್ ಜಾಬ್ಸ್ ಅಂತೀವಲ್ಲ.
ಹೌದೌದು, ಖಂಡಿತವಾಗ್ಲೂ.
ಹ್ಞೂ
ಅದೇ ಹೇಗೆ ಡೀಲ್ ಮಾಡ್ತೀವಿ ಅನ್ನೋದನ್ನ ಕಲ್ತ್ಕೊಬೇಕಷ್ಟೆ. ಅಂದರೆ ಬ್ಯಾಲೆನ್ಸ್ ಹೇಗೆ ಮಾಡ್ತೀರಾ ಅನ್ನೋದು.
ಹ್ಞೂ
ನಿಮಗೆ ನೀವು ಟೈಮ್ ಕೊಡಬೇಕು, ಮೆಡಿಟೇಷನ್ ಆಗಿರ್ಬೋದು, ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ವಾಕಿಂಗು. ನಿಮಗೆ ನೀವು ಬ್ಯಾಲೆನ್ಸ್ಡಾಗಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ಅದೇನು ಇಂಪ್ಯಾಕ್ಟ್ ಆಗಲ್ಲ ಅಂತ ನನ್ನ ಇದು ಅನುಭವ.
ಹ್ಞೂ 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 ಓಕೆ. ಸೊ ಇನ್ಮೇಲೆ ನಾರ್ಮಲ್ ಇರ್ತೀರಿ?
ಹಾಂ, ನಾರ್ಮಲ್ ಇರ್ತಾ.
ಈಗ ಮೆಡಿಸಿನ್ ಬಿಟ್ರಾ?
ಮೆಡಿಸಿನ್ ತೊಗೊತಾ ಇರಲಿಲ್ಲ ಮುಂಚೆಯಿಂದ,
ತಗೊಂಡು ಮೊದಲು ತೊಗೋತಾರೆ.
ಮೊದಲೇ ತೊಗೊಂಡಿದ್ದೆ
ತೊಗೊತಾ ಇರಲಿಲ್ಲ.
Very nice.
First detect ಆದಾಗ ಇಲ್ಲೇ ನಿಮ್ಮ Kalamadhyama ಚಾನಲಲ್ಲಿ ನೋಡಿ ಇಲ್ಲೇ ಬಂದಿದ್ದು. ಹಾಂ, ಮ್ಯಾರಿಡ್, ಹೌದು sir.
Okay. Madam is also working?
No, housewife.
House all the best.
ಹ್ಞೂ. Thank you sir, thank you sir.
ನೋಡಿ ಸರ್, ನೀವು ಮಾತಾಡೋಷ್ಟೇ ಸೂಜಿನೇ ಹಾಕ್ಬಿಟ್ಟೆ, ಮುಗ್ದೇ ಹೋಯ್ತು ಸರಿಯಾಗಿ.
ಮುಗ್ದೋಯ್ತಾ? ಅಯ್ಯೋ, ಟ್ರೀಟ್ಮೆಂಟೇ ಮುಗಿದೋಯ್ತು.
ಸರ್, ಇವರು ಮೊದಲು ಇನ್ಸುಲಿನ್ ತೊಗೊಳ್ತಿದ್ರು ಸರ್.
ಶುಗರ್ ಅಷ್ಟೇ ಇಲ್ಲ.
ಶುಗರ್ ಇನ್ಸುಲಿನ್ ತೊಗೊಳ್ತಿದ್ರು. ಶುಗರ್ ಇದ್ದು ಇನ್ಸುಲಿನ್ ತೊಗೊಳ್ತಿದ್ರು. ಇನ್ಸುಲಿನ್ ಎಲ್ಲ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ.
ಇದು ಮಾತ್ರೆ ಒಂದು ಮಾತ್ರೆ ಇದೆ, ಮಾತ್ರೆ ಎರಡು ತೊಗೊಳ್ತಿದ್ರು.
ಮಾತ್ರ ಒಂದಿದೆ.
ಎರಡಲ್ಲ ಸರ್ ತೊಗೊಳ್ತಿದ್ರು, ಎರಡು ಮಾತ್ರೆ.
ಎರಡು.
ಹ್ಞೂ,
ಮತ್ತು ಇನ್ಸುಲಿನ್ ಎಷ್ಟು ತೊಗೊಳ್ತಿದ್ರು ಸರ್?
ಸರ್, 20 20.
40 ಯೂನಿಟ್ ಇನ್ಸುಲಿನು, ಬೆಳಗ್ಗೆ 20 ಯೂನಿಟು, ರಾತ್ರಿ 20 ಯೂನಿಟ್ ಇನ್ಸುಲಿನು, ಎರಡು ಮಾತ್ರೆ ತೊಗೊಳ್ತಾಯಿದ್ರು ಸರ್ ಇಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗ.
ಇನ್ಸುಲಿನ್.
ಇವಾಗ 40 ಯೂನಿಟ್ಸ್ ಇನ್ಸುಲಿನ್ ಸ್ಟಾಪ್ ಆಗಿದೆ, ಒಂದು ಮಾತ್ರೆ ಸ್ಟಾಪ್ ಆಗಿದೆ. ಮತ್ತು BP ಮಾತ್ರೆ ತೊಗೊಳ್ತಾ ಇದ್ದೀರಾ?
ಸರ್, ಇಲ್ಲ, 15 ದಿವಸ ಅದು ಸ್ಟಾಪ್ ಆಯ್ತು.
ಅದು ಸ್ಟಾಪ್ ಮಾಡಿದ್ದೀರಾ? BP ಮಾತ್ರೆನೂ ಸ್ಟಾಪ್ ಮಾಡಿದ್ದಾರೆ. ಸೊ ಇವಾಗ BP normal ಬಂದಿದೆ. ಆ್ಯಂಡ್ ಶುಗರು ಒಂದು ಮಾತ್ರೆಯಲ್ಲಿ ಇದ್ದಾರೆ, ಅದು 220 ಇದೆ ಇವಾಗ ಅವ್ರದ್ದು ಫಾಸ್ಟಿಂಗು. ಒಂದು ಮಾತ್ರೆಯಲ್ಲಿ ಇದ್ದಾರೆ ಇವಾಗ. ಆ ಒಂದು ಮಾತ್ರೆಯಿಂದ ಅವ್ರು ಹೊರಗಡೆ ಬಂತು ಅಂತ ಹೇಳಿದ್ರೆ ಇವ್ರದ್ದು ಶುಗರ್ ನಾರ್ಮಲ್ ಆಯಿತು. ಬಟ್ 40 ಯೂನಿಟ್ ಇನ್ಸುಲಿನು ಮತ್ತು ಒಂದು ಮಾತ್ರೆ ಅಂತ ಹೇಳಿದ್ರೆ ಇಟ್ಸ್ ಏನಂತ ಹೇಳ್ತಾರೆ, ಒಂದು ಮಿರಾಕಲ್ ಥರನೇ ಅದು.
Great, very nice. Sir, ನಿಮ್ದೇನು ಡಾಕ್ಟ್ರಾ?
ಸರ್ ನಾವು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ನಂದು ಮತ್ತು ನನ್ನ ವೈಫ್ ಇಬ್ಬರದು ಸಹ MSc ಆಗಿದೆ.
MSc.
MSc ಆಗಿದೆ. ಸೊ MSc ಆದಮೇಲೆ ನಾವು ಇದು acupuncture ಪ್ರಾಕ್ಟೀಸ್ ಮಾಡಬೇಕಂತ ಇಂಟ್ರೆಸ್ಟ್ ತೊಗೊಂಡು ಮಾಡಿದಂಥದ್ದು. ಎಲ್ಲಿ ಇದ್ರದ್ದು ಬಗ್ಗೆ ಏನು ಕೋರ್ಸ್ ಇದೆ ಅಂತೆಲ್ಲ ಸ್ಟಡಿ ಮಾಡಿದ್ಮೇಲೆ ಇಂಡಿಯಾದಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ ಭಾರತ್ ಸೇವಾ ಸಮಾಜ ಅಂತ ಇದೆ, ಅಲ್ಲಿ ಸರ್ಟಿಫೈ ಆಗಬೇಕು ಅಂತಿತ್ತು. ಸೊ ಅಲ್ಲಿ ನಾವು ಕೋರ್ಸ್ ತೊಗೊಂಡು ಅಲ್ಲಿ ನಾವು ಸರ್ಟಿಫೈ ಮಾಡ್ಕೊಂಡಿದ್ದೆ ಆಕ್ಯುಪಂಚರ್ದು. ಅದಾದಮೇಲೆ ಅದು ಜಸ್ಟು ಟೆಕ್ನಿಕಲಾಗಿ ಸರ್ಟಿಫೈ ಮಾಡ್ಕೊಳ್ಳೋಕ್ಕೆ. ಆಮೇಲೆ ನಾವು ಅಮೇರಿಕನ್ ಕೌನ್ಸಿಲ್ ಅದರಲ್ಲೆಲ್ಲ ನಾವು acupuncture ಕೋರ್ಸ್ ಆನ್ಲೈನ್ ಕೋರ್ಸಸ್ಗಳನ್ನೆಲ್ಲ ತೊಗೊಂಡು, ಮತ್ತು ಚೈನೀಸ್ acupuncture ಕೋರ್ಸ್ಗಳನ್ನೆಲ್ಲ ತೊಗೊಂಡು ಅಲ್ಲೇ ಎಕ್ಸಾಮ್ಸ್ಗಳನ್ನೆಲ್ಲ ಕೊಟ್ಕೊಂಡು, ಆನ್ಲೈನ್ ಎಕ್ಸಾಮ್ಸ್ ಎಲ್ಲ ಕೊಟ್ಕೊಂಡು ಅಲ್ಲೇ ಪಾಸ್ಔಟ್ ಎಲ್ಲ ಮಾಡ್ಕೊಂಡು ಆ ಸರ್ಟಿಫಿಕೇಷನ್ಸು ಮಾಡ್ಕೊಂಡಿದ್ದೀವಿ ಸರ್. ಸೊ ಓವರಾಲ್ ಆಕ್ಯುಪಂಚರ್ದು American acupuncture, Chinese acupuncture and Indian acupuncture ಮತ್ತು ಟ್ರೆಡಿಷ್ನಲ್ acupuncture ಇದಿಷ್ಟರದ್ದು ಸಹ ಮಾಸ್ಟರ್ಸ್ ಮಾಡ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು.
Very nice. 17 ವರ್ಷದ ಪ್ರಾಕ್ಟೀಸ್,
19 ವರ್ಷ, ಹಾಂ 17, ಸಾರಿ 17 ವರ್ಷ, 2009 ಸ್ಟಾರ್ಟ್, 17 ವರ್ಷ practice sir.
17 ವರ್ಷದ ಪ್ರಾಕ್ಟೀಸ್. Nice, very nice.
Yes sir.
ಈಗ ಇವ್ರು ಎಷ್ಟೊತ್ತು ಮಲಗಿರ್ಬೇಕು ಹಿಂಗೆ ಸರ್ ಇಲ್ಲಿ?
ಸರ್ ಈ ರೀತಿ ಹಾಫ್ ಆನ್ ಅವರ್ ಮಲಗಿರಬೇಕು. Half an hour
Half an hour change ಆಗುತ್ತಾ?
change ಆಗುತ್ತೆ ಸರ್. ಅಜಯ್ಗೆ ಹೇಳ್ತೀನಿ ಆಮೇಲೆ. ಬಿಫೋರ್ ಟ್ರೀಟ್ಮೆಂಟು ಶುಗರ್ ನೀವು ಚೆಕ್ ಮಾಡ್ಕೊಳ್ಳುವಂಥದ್ದು. ನಮ್ಮದು YouTube ಚಾನಲ್ ಇದೆ ಸರ್,
ಹ್ಞೂ, ಭದ್ರಮ್ಸ್ ನೇಚರ್ ಕ್ಲಿನಿಕ್ ಅಂತ ಸ್ನೇಹಿತರೆ.
Bhadram Nature Clinic, healthy ಯಾವಾಗಲೂ, ಹೆಲ್ದಿ ಯಾವಾಗಲೂ.
ಹೌದು, ಹೆಲ್ದಿ ಯಾವಾಗಲೂ. ಒಳ್ಳೆ ಟೈಟ್ಲ್ ಹುಡುಕಿದ್ದೀರಾ.
ಸೊ ಅದು ನಮ್ಮ YouTube ಚಾನಲು.
ಓಕೆ,
ನೀವು ಅಲ್ಲಿ ಹೋದರೆ ಎಲ್ಲ ಈ ಪೇಷಂಟ್ಸ್ ಯಾರು ಟ್ರೀಟ್ಮೆಂಟ್ ತೊಗೊಂಡಿರ್ತಾರಲ್ಲ ಅವ್ರು ತೊಗೊಂಡು ಅಲ್ಲಿ ರಿಸಲ್ಟ್ಸ್ ಬಂದಿರುವಂಥದ್ದು ಮತ್ತು ಬಿಫೋರ್ ಆಫ್ಟರ್ ಶುಗರ್ ಚೆಕ್ ಮಾಡಿರುವಂಥದ್ದು ಎಲ್ಲ ಸಹ ವೀಡಿಯೋನೂ ಸಹ ಇದೆ.
ಎಲ್ಲ ಬೈಟ್ಸ್ ಇರುತ್ತೆ, ನೋಡ್ಬೋದು.
ಬೈಟ್ಸ್ ಮತ್ತು ನಾನು ಮಾತಾಡಿರುವಂಥದ್ದು ಮತ್ತು ಪೇಷಂಟ್ಸ್ ಮಾತಾಡೋದು ಅಷ್ಟನ್ನು ಸಹ ಇರುತ್ತೆ, ಅದ್ರಲ್ಲಿ ನೋಡ್ಬೋದು.
ಗ್ರೇಟ್.
ಬಟ್ ಇಲ್ಲೇ ಯಾರು ಸಿಕ್ಕರೆ ನಾನು ಅಜಯ್ಗೆ ಹೇಳ್ತೀನಿ, ಬಿಫೋರ್ ಮತ್ತು ಆಫ್ಟರ್ದು ಒಂದ್ಸತಿ ನೀವು ನೋಡ್ಬೋದು ಸರ್ ಅದು.
ಒಂದು ಅರ್ಧ ಗಂಟೆ ಮಾಡಿ. ಈಗ ಇದು ಹಾಕಿದ್ರಲ್ಲ ಸೂಜಿ, ಇದು one time use ಅಂಟ್ರೂ ಮತ್ತೆ ಮತ್ತೆ ಬೇರೆಯವ್ರಿಗೆ ಹಾಕ್ತೀರಾ?
ಹಾಂ sir, one time use and throw sir.
ಹಾಂ, ಕರೆಕ್ಟು. ಓ
ಯಾಕಂದರೆ ಅವ್ರು ನೋಡಿ, ಅವ್ರ ಕೈಯಲ್ಲಿ ಒಂದು ಇದರಲ್ಲಿ ಇಲ್ಲಿ ಕಾಟನಲ್ಲಿ ಇಲ್ಲಿ ನೀಡಲ್ಸ್ ಇಟ್ಕೊಂಡಿದ್ದಾರೆ ಮತ್ತು ಇಲ್ಲಿ ಪ್ಯಾಕೆಟ್ ಇಟ್ಕೊಂಡಿದ್ದಾರೆ ನೋಡಿ, ಇದು ಪ್ಯಾಕೆಟ್ ಇಟ್ಕೊಂಡಿದ್ದಾರೆ ಇಲ್ಲಿ, sealed packet, use and throw ಅಷ್ಟೇ ಪ್ಯಾಕೆಟ್.
ಹ್ಞೂ, ಓ ಸೇಮ್ ಸಿರೇಂಜ್ ಥರ ಯೂಸ್ ಅಂಡ್ ಥ್ರೋ, ಒಬ್ರಿಗೆ ಒಂದು ಸೆಟ್.
ಅಲ್ಲಿ ಖಾಲಿ ಆಗ್ತಿದ್ದಂಗೆ ಅವ್ರು ಜಸ್ಟ್ ಇದನ್ನು
ಇದು ದೊಡ್ಡ ಚಿಕ್ಕದು ಸೈಜ್ ಇದೆಯಾ?
ಹಾಂ, ಸೈಜ್ ಇದೆ ಸರ್.
ಓಕೆ, ದೊಡ್ಡವ್ರು ದೊಡ್ಡ.
ಈ ಥರ ಟೇರ್ ಅದು ಅಲ್ಲ, ಆ ಥರ ಇಲ್ಲ, ಅವರ ಇದ್ರ ಮೇಲೆ ಹೋಗುತ್ತೆ.
ಹ್ಞೂ, ಚಿಕಿತ್ಸೆ ಮೇಲೆ.
ಚಿಕ್ಕ ಅಂದರೆ ಈಗ ದಪ್ಪ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ದೊಡ್ಡ ಸೂಜಿ ಹಾಕಬೇಕಾಗತ್ತೆ.
ಹ್ಞೂ,
ಯಾಕಂದರೆ ಸ್ಕಿನ್ ತುಂಬ ದಪ್ಪ ಇರುತ್ತೆ, ಒಳಗಡೆ ಸೂಜಿ ಹೋಗಬೇಕು.
ಓಹೋ, ಕರೆಕ್ಟ್.
ಫ್ಯಾಟ್ ಲೇಯರ್ ಇಷ್ಟು ದಪ್ಪ ಇರುತ್ತೆ, ಫ್ಯಾಟ್ ಲೇಯರಿಂದ ಒಳಗಡೆ ಹೋಗ್ಬೇಕು. ಸೊ ಆವಾಗ ಇದನ್ನು ಹಾಕ್ತೀವಿ. ಸಣ್ಣಕ್ಕಿದ್ದಾಗ ಅವ್ರಿಗೆ ಇದೇ ಸಾಕು, ಚಿಕ್ಕದೇ ಸಾಕು.
ಓಹೋ, ಆಮೇಲೆ ಮಕ್ಕಳಿಗೂ ಟ್ರೀಟ್ಮೆಂಟ್ ಇದೆಯಾ ಅದು?
ಆ ಥರ ನೋಡಿ, ಈ ಪ್ಯಾಕೆಟಲ್ಲಿ ಮಕ್ಳಿಗೂ ಇದೆ ಸರ್, ಮಕ್ಳಿಗೂ ಮಾಡ್ತೀವಿ ಸರ್.
ಹೌದಾ? ಅದು ಎಷ್ಟು ವಯಸ್ಸಿನ ಮಕ್ಕಳಿಗೆ?
ಹಾಂ ಸರ್. ಸರ್, ಡಿಪೆಂಡ್ ಸರ್, ಅಂದರೆ ನಾವು 3 ವರ್ಷದ ಮೇಲೆ ಇರುವಂಥ ಮಕ್ಕಳಿಗೆಲ್ಲ ಮಾಡ್ಬೋದು, ಏನೂ ಆಗಲ್ಲ, ಮಕ್ಕಳೇ ಆರಾಮಾಗಿ ಹಾಕಿಸ್ಕೊಳ್ಳಿ.
ಬಟ್ ಅವ್ರಿಗೇನು ನೋವಾಗಲ್ಲ ಇದು?
ಕೆಲವ್ರು ಪಾಪ ಇದಿರ್ತಾರೆ, ತುಂಟಿರ್ತಾರೆ, ಬಟ್ ಸಾಮಾನ್ಯವಾಗಿ ಮಕ್ಳಿಗೆ ನಾನು ಹಾಕಲ್ಲ, ಮಕ್ಳಿಗೆ ಮೇಡಮೇ ಹಾಕೋದು. ಯಾಕಂದ್ರೆ ನಾನು ಸ್ವಲ್ಪ ರಫ್ ಆಗಿ ಹಾಕ್ತೀನಿ, ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ, ಅವ್ರು ಸೂಕ್ಷ್ಮವಾಗಿ ಹಾಕ್ತಾರೆ.
ಹ್ಞೂ, ಹೆಣ್ಮಕ್ಳಿಗೆ ಸೂಕ್ಷ್ಮವಾಗಿ ಆಗ್ತಾರೆ.
ಸೊ ಮಕ್ಳಿಗೆಲ್ಲ ಮೇಡಮೇ ಟ್ರೀಟ್ ಮಾಡ್ತಾರೆ ಸರ್.
ವೆರಿ ನೈಸ್.
ನೋಡಿ ಸರ್, ಈ ಪ್ಯಾಕೆಟಿಂದ ತೆಗೆದಿದ್ದು ಈ ಥರ ಇರುತ್ತೆ ನೋಡಿ ಸರ್, ನೀಡಲ್ಸು ಈ ಥರ ಪ್ಯಾಕೆಟಲ್ಲಿರೋದು
ಇದೆ ನೀಡಲ್ಸ್ ಇದೆ ಈ ಥರ.
ಆ ಥರ. ಅದನ್ನು ತೆಗೆದು ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ,
ಅದನ್ನು ಹಾಕೋದು, ಹಾಕಿದ್ಮೇಲೆ ಅಲ್ಲಿ ಟ್ರೇಯಲ್ಲಿ ಅದನ್ನೆಲ್ಲ ತೆಗಿಬೇಕಾದ್ರೆ ಟ್ರೇಯಲ್ಲಿ ಹಾಕ್ಕೊಳ್ತೀವಿ, ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತೀವಿ, ಮೆಡಿಕಲ್ ವೇಸ್ಟು ಹೊರಟೋಗುತ್ತೆ ಸರ್.
ಮೆಡಿಕಲ್ ವೇಸ್ಟ್ ಅದು. Very nice, great.
ಹಾಂ ಸರ್.
ಬನ್ನಿ ನೋಡೋಣ, ಅವ್ರು ಮಲಗಿದ್ದಾರೆ.
ಹಾಂ ಸರ್.
ಯಜಮಾನ್ರೆ,
ಬನ್ನಿ.
ಏನು ನಿಮ್ಮ ಹೆಸರು ಅಂದರೆ?
ಜಯಪ್ರಕಾಶ್.
ಜಯಪ್ರಕಾಶ್ ಅವರು. ಹುಷಾರಾಗ್ತದಾ?
ಓ, ಆರಾಮಾಗಿ ಆಗ್ತಾಯಿದೆ. ಇಲ್ಲಿ ಬಂದಮೇಲೆ ಆರಾಮಾಗ್ತಾಯಿದೆ.
ಆಗ್ತದೆ. ಏನಂತೀರಿ ಡಾಕ್ಟ್ರ್ ಬಗ್ಗೆ?
ಆಗ್ತಾಯಿದೆ. ಡಾಕ್ಟ್ರ್ ಬಗ್ಗೆ ಒಳ್ಳೆ ಇದಿದೆ ಸರ್.
ಹ್ಞೂ, ದುಡ್ಡು ಕಾಸು?
ಹಾಂ, ಅದ್ರ ಬಗ್ಗೆ ನಾವೇನು ಚಿಂತೆ ಇಲ್ಲ.
ಹ್ಞೂ, ಆರೋಗ್ಯ ಇಂಪಾರ್ಟೆಂಟ್.
ಆರೋಗ್ಯ ಇಂಪಾರ್ಟೆಂಟ್.
ಹ್ಞೂ
ದುಡ್ಡು ಏನು ಆ ಥರ ಏನು ಜಾಸ್ತಿ ಇಲ್ಲ, ಪರವಾಗಿಲ್ಲ, ನಾರ್ಮಲ್ ಇದೆ, ಮಾಡ್ಕೋಬೋದು.
ಹ್ಞೂ ಹ್ಞೂ. ಬಟ್ ಮೈಸೂರಿನಿಂದ ಬಂದು ಹೋಗ್ತೀರಾ?
ನಾವು ಮೈಸೂರಿಂದ ಅಂದರೆ ವಾರಕ್ಕೆ 2 ದಿನ ಬರ್ತೀನಿ.
ಬರ್ತೀರಿ. ಏನು ಹೇಳ್ಕೊತೀರಿ? ರಿಲೇಟಿವ್ಸ್ ಇದ್ದಾರಾ?
ಇಲ್ಲಿ ಮನೆ ಇದೆ.
ಮನೆ ಇದೆ.
ರಾಮನಗೌಡ ಅಂತೇಳಿ.
ಯಾವ್ರವರು?
ನಾವು ರಾಯಚೂರು.
ಏನು ವೃತ್ತಿ?
ನಾವು ಇಂಜಿನಿಯರ್, ಎಲೆಕ್ಟ್ರಿಕಲ್.
ಎಲೆಕ್ಟ್ರಿಕಲ್ಲು.
ಹಾಂ, ನಮಗೆ ಶುಗರ್ ಇತ್ತು, ಲಾಸ್ಟ್ ಒಂದು 10 ಇಯರ್ಸಿಂದ ಇದೆ.
ಏನಾಗಿದೆ ನಿಮಗೆ?
ಅಲೋಪತಿಕ್ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ವಿ. ಈಗ ಲಾಸ್ಟು ಒನ್ ಪ್ಯಾಕೇಜ್ ಆಯಿತು, ಸೆಕೆಂಡ್ ಪ್ಯಾಕೇಜ್ ನಡೀತಾ ಇದೆ. ಸ್ವಲ್ಪ ಕಂಟ್ರೋಲಲ್ಲಿ ಬಂದಿದೆ.
ಹ್ಞೂ
ಈಗ ಅವ್ರದ್ದು ಮಾತ್ರೆ ಎಲ್ಲ ಸ್ಟಾಪ್ ಆಗಿದೆ, ಮಾತ್ರೆ ಎಲ್ಲ ಫುಲ್ ಸ್ಟಾಪ್ ಆಗಿ ಈಗ 10 mgದು ಒಂದು ಮಾತ್ರೆ ತೊಗೊಳ್ತಾ ಇದ್ದಾರೆ ಅಷ್ಟೇ.
ಹಾಂ,
ಹ್ಞೂ
ಸೊ ಇವಾಗ 165 ನಿಂತಿದೆ ಅವ್ರದ್ದು ಫಾಸ್ಟಿಂಗ್ ಅನ್ನೋದು
ಹ್ಞೂ
ಹ್ಞೂ
165 ನಿಂತಿದೆ. ಸೊ ಅದು 140ಗೆ ಬರಬೇಕು. 140 ಒಂದು ಸತಿ ಬಂದಿದೆ, ಮತ್ತು 165 ಬಂದಿದೆ.
ಹ್ಞೂ.
ಹ್ಞೂ.
ಅಲ್ಲೇ ಜಗಲ್ ಆಗ್ತಾಯಿದೆ, 140 160 ಜಗಲ್ ಆಗ್ತಾಯಿದೆ. ಅದು 130 140ಗೆ ಬಂತು ಅಂದರೆ ಆ 10 mg ಮಾತ್ರೆ ಸ್ಟಾಪ್ ಮಾಡಿಸ್ತೀನಿ. ಆಮೇಲೆ 10 mg ಮಾತ್ರೆ ಆದಮೇಲೆ ಏನು ಫ್ಲಕ್ಸ್ ಜಂಪ್ ಆಗಲಿಲ್ಲ, ಅದು 140 130ಲೇ ನಿಂತ್ಕೊಳ್ತು ಅಂದರೆ ಅಲ್ಲಿಗೆ ಅವ್ರದ್ದು ಟ್ರೀಟ್ಮೆಂಟ್ ಸ್ಟಾಪ್ ಆಗುತ್ತೆ.
Very good.
But improvement ಇದೆ ಎಲ್ಲ. ಮೊದಲೆಲ್ಲ ನಾನು ಸ್ವಲ್ಪ ನಿದ್ದೆ ಎಲ್ಲ ಬರ್ತಾ ಇದ್ದಿಲ್ಲ ನೈಟು, ಕಾಲೆಲ್ಲ ನೋವಾಗ್ತಾಯಿತ್ತು.
ಹ್ಞೂ,
ಅದೆಲ್ಲ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಈ ರೀಡಿಂಗ್ಸ್ ಮಾತ್ರ ಸ್ವಲ್ಪ ಆಗ್ತಾಯಿದೆ.
ರೀಡಿಂಗ್ಸಲ್ಲಿ ಮಾತ್ರ ಫ್ಲಕ್ಚುಯೇಷನ್ಸ್ ಆಗ್ತಾಯಿದೆ, ಅದು ಸ್ವಲ್ಪ ಸೆಟ್ರೇಟ್ ಆಗಬೇಕು ಅಷ್ಟೇ.
Very good. ಊರು ವಾಸ ರಾಯಚೂರೇನಾ?
ಇಲ್ಲೇ ಇರೋದು, ಇಲ್ಲೇ ಕೆಲಸ ಮಾಡೋದು, ಬೆಂಗಳೂರಲ್ಲೇ ಕೆಲಸ ಮಾಡೋದು.
ಓ, Bengaluru ಲ್ಲಿದ್ದೀರಿ. ಓಕೆ, ಮೂಲ ರಾಯಚೂರು.
ಹಾಂ, ಊರು ರಾಯಚೂರು.